ಓಕೆ, ಸೊ ಇವತ್ತಿನ ಮೊದಲ ಅಧ್ಯಾಯ ಯಾವುದು ಅಂದರೆ ಭಾಷೆಯ ಅರ್ಥ, ಉಗಮ ಮತ್ತು ಸ್ವರೂಪ. ಈ ಅಧ್ಯಾಯವನ್ನು ಓದಿ ಇಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನಾನು ಸಿದ್ಧ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಮೊದಲ ಪ್ರಶ್ನೆ ನೀವು ಕೂಡ ಉತ್ತರವನ್ನು ಗೆಸ್ ಮಾಡ್ತಾ ಹೋಗಿ. ಓಕೆ, ಮೊದಲ ಪ್ರಶ್ನೆ ಏನಿದೆ ಅಂದರೆ, ಭಾಷೆ ಇಲ್ಲದೆ ಹೋಗಿದ್ದರೆ ಆಶೇಷ ಭುವನತ್ರಯವು ಕಗ್ಗತ್ತಲಾಗಿ ಬಿಟ್ಟೀತು ಅಂತ ಇದೆ. ಅಂದರೆ ಭಾಷೆಯೇ ಇಲ್ಲದೆ ಹೋಗಿದ್ದರೆ ಇಡೀ ಜಗತ್ತು ಅಂಧಕಾರದಲ್ಲಿ ಇರ್ತಿತ್ತು ಅನ್ನುವಂತಹ ಅರ್ಥದಲ್ಲಿ ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಇದೆ. ಆಪ್ಷನ್ ದಂಡಿ, ಭರತ, ವಾಮನ, ಪ್ಲೇಟೋ. ಸರಿಯಾದಂತಹ ಉತ್ತರ ದಂಡಿ. ಓಕೆ, ಭಾಷೆ ಅನ್ನುವಂತಹ ಒಂದು ಅಂಶ ಇಲ್ಲದೆ ಹೋಗಿದ್ದರೆ ಇಡೀ ಜಗತ್ತು ಅಂಧಕಾರದಲ್ಲಿ ಮುಳುಗಿರ್ತಿತ್ತು ಅಂತ ದಂಡಿಯವರು ಹೇಳ್ತಾರೆ. ಭಾಷೆ ಇಲ್ಲದೆ ಹೋಗಿದ್ದರೆ ಆಶೇಷ ಭುವನತ್ರಯವು ಕಗ್ಗತ್ತಲಾಗಿ ಬಿಟ್ಟಿತು ಅನ್ನೋದು ದಂಡಿಯವರು ನೀಡಿದಂತಹ ಒಂದು ಪ್ರಸಿದ್ಧವಾದಂತಹ ಹೇಳಿಕೆ. ಸೊ ಎರಡನೆಯ ಪ್ರಶ್ನೆ, ಇಂಗ್ಲಿಷ್ನ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಲಿಂಗ್ವಾ ಎಂದರೆ ಏನು ಅಂತ ಇದೆ. ಮಾತು, ಭಾಷೆ, ಧ್ವನಿ, ನಾಲಿಗೆ. ಓಕೆ, ಇಂಗ್ಲಿಷ್ನ ಲ್ಯಾಂಗ್ವೇಜ್ ಎಂಬ ಪದ ಲ್ಯಾಟಿನ್ ಭಾಷೆಯ ಲಿಂಗ್ವಾ ಅನ್ನುವಂತಹ ಒಂದು ಪದದಿಂದ ಬಂದಿದೆ. ಈ ಲಿಂಗ್ವಾ ಅಂತ ಅಂದರೆ ನಾಲಿಗೆ ಅನ್ನುವಂತಹ ಅರ್ಥ. ಓಕೆನಾ? ಸೊ ನೆಕ್ಸ್ಟು ಮೂರನೆಯ ಪ್ರಶ್ನೆ, ಭಾಷೆಯ ಮೂಲ ಯಾವುದು? ಸೊ ಈ ಪ್ರಶ್ನೆಗೆ ಉತ್ತರವನ್ನು ನಾವು ಐಡೆಂಟಿಫೈ ಮಾಡೋದೇ ಕಷ್ಟ ಅನಿಸುತ್ತೆ. ಭಾಷೆಯ ಮೂಲ ಯಾವುದು ಅಂದರೆ ಧ್ವನಿ, ಬರಹ, ಚಿತ್ರ, ಮಾತು. ಭಾಷೆಯ ಮೂಲ ಯಾವುದು ಅಂತ ಅಂದರೆ ಇಲ್ಲಿ ಬಹಳಷ್ಟು ಜನರಿಗೆ ಗೊಂದಲ ಆಗೋದು ಧ್ವನಿನ ಅಥವಾ ಮಾತಾ ಅಂತ, ಹೌದಾ? ಸರಿಯಾದಂತಹ ಉತ್ತರ ಮಾತು. ಇದಕ್ಕೆ ನಿಮಗೆ ಪುಸ್ತಕದಲ್ಲಿರುವಂತಹ ವಿವರಣೆಯನ್ನು ತೋರಿಸಿದಾಗ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸೊ ನೋಡ್ಬೋದು ನೀವು ವಿವರಣೆಯನ್ನು. ಇದು ಅನ್ಸೂಯಾ ಪರ್ಗಿ ಪುಸ್ತಕದ ಒಂದು ಭಾಗ. ಓಕೆ, ಇಂಗ್ಲೀಷ್ನ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಲಿಂಗ್ವಾ ಎಂದರೆ ಟಂಗ್, ನಾಲಿಗೆ ಎಂದರ್ಥ. ಓಕೆ, ಲಿಂಗ್ವಾ ಅಂದರೆ ಏನು ಅಂತ ಕೇಳಿದ್ದೆ. ಲಿಂಗ್ವಾ ಅಂದರೆ ನಾಲಿಗೆ ಎಂದರ್ಥ. ನಾಲಿಗೆಯಿಂದ ಹೊರಬರುವಂತಹದೇ ಭಾಷೆ. ಮನಸ್ಸಿನ ಭಾವನೆಗಳು ಮತ್ತು ಆಲೋಚನೆಗಳು ನಾಲಿಗೆಯ ಮೂಲಕ ಉಚ್ಚರಿಸಲ್ಪಟ್ಟು ಮಾತಾಗಿ ಹೊರಬಂದಾಗ ಭಾಷೆಯಾಗುತ್ತದೆ. ಹಾಗಾಗಿ ಭಾಷೆಯ ಮೂಲ ಯಾವುದಾಯಿತು? ಮಾತು. ಇಲ್ಲಿ ನೋಡಿ, ಭಾಷೆಯ ಮೂಲ ಮಾತು. ಇಂತಹ ಸಣ್ಣ ಪುಟ್ಟ ಪ್ರಶ್ನೆಗಳನ್ನು ಕೊಟ್ಟು ಬಹಳ ಗೊಂದಲಕ್ಕೀಡು ಮಾಡ್ತಾರೆ. ಪರೀಕ್ಷೆಯ ಹಾಲಲ್ಲಿ ಯಾವುದು ಸರಿಯಾದ ಉತ್ತರ ಅನ್ನೋದೇ ಗೊತ್ತಾಗಲ್ಲ. ಇಂತಹ ಅಂಶಗಳನ್ನು ಸೂಕ್ಷ್ಮವಾಗಿ ಓದಿ ತಿಳ್ಕೊಂಡಾಗ ಒಂದು ಅಂಕ ಕೂಡ ಮಿಸ್ ಆಗಲ್ಲ. ಓಕೆ, ಭಾಷೆಯ ಮೂಲ ಮಾತು, ನಂತರ ಚಿತ್ರಗಳು, ಬರಹ ಇತ್ಯಾದಿ ಸಂಕೇತಗಳು ಮೂಡಿಬಂದಿವೆ. ಓಕೆ, ಸೊ ಈಗ ಎರಡು ಪ್ರಶ್ನೆಗೂ ಕ್ಲಿಯರ್ ಆಯ್ತಲ್ವಾ? ಲಿಂಗ್ವಾ ಅಂದರೆ ನಾಲಿಗೆ, ಭಾಷೆಯ ಮೂಲ ಯಾವುದು ಅಂದರೆ ಮಾತು. ಸೊ ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು? Option Plato, Aristotle, F T. Wood, Eisler. ಸರಿಯಾದಂತಹ ಉತ್ತರ ಎಫ್.ಟಿ. ವುಡ್.
ಓಕೆ, ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ ಅಂತ ಹೇಳಿದವರು ಎಫ್.ಟಿ. ವುಡ್. ಪ್ಲೇಟೋರವರು ಯಾವ ವ್ಯಾಖ್ಯೆಯನ್ನು ನೀಡಿದ್ದಾರೆ, ಅನಂತರ ಈಸ್ಲರ್ ಅವರ ವ್ಯಾಖ್ಯೆ ಯಾವುದು, ಇದೆಲ್ಲವನ್ನು ನಾನು ಹಿಂದಿನ ಒಂದು ತರಗತಿಯನ್ನು ಮಾಡಿದಾಗ ಹೇಳಿದ್ದೀನಿ. ಹಿಂದಿನ ತರಗತಿಯನ್ನು ನೋಡಿಕೊಳ್ಳೇಬೇಕಾಗತ್ತೆ. ಓಕೆ, ನೀವು ಹೆಚ್ಚಿನ ಅಂಕಗಳನ್ನು ಕನ್ನಡ ವಿಷಯದಲ್ಲಿ ಮಾಡಬೇಕು ಅಂದರೆ ಹಿಂದಿನ ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಗಳು ಲಭ್ಯ ಇದೆ. ಸೊ ಅದನ್ನು ನೋಡ್ಕೊಳ್ತಾ ಹೋಗಿ. ಓಕೆ, ಸೊ ಈಗ ನೆಕ್ಸ್ಟು ಐದನೆಯ ಪ್ರಶ್ನೆ, ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವಂತಹ ಒಂದು ಸಾಧನವೇ ಭಾಷೆ ಅಂತ ಹೇಳಿದವರು ಯಾರು? Option Plato, Aristotle, F T. Wood, Eisler ಅಂತ ಇದೆ. ಸರಿಯಾದಂತಹ ಉತ್ತರ ಪ್ಲೇಟೋ. ಪ್ಲೇಟೋ ಅವರು ನೀಡಿದಂತಹ ಒಂದು ಹೇಳಿಕೆ ಇದು ಭಾಷೆಗೆ ಸಂಬಂಧಪಟ್ಟಂತೆ. ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಪ್ಲೇಟೋ. ನೆಕ್ಸ್ಟು ಆರನೆಯ ಪ್ರಶ್ನೆ, 1866ರಷ್ಟು ಹಿಂದೆಯೇ ಯಾವ ಭಾಷಾ ಪರಿಷತ್ತು ಭಾಷೆಯ ಉಗಮವನ್ನು ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನು ಮಾಡಬಾರದು, ವಾದಗಳನ್ನು ಮಂಡಿಸಬಾರದು ಎಂಬ ನಿಷೇಧಾಜ್ಞೆಯನ್ನು ಹೊರಡಿಸಿತು? ಯಾವ ಒಂದು ದೇಶದ ಭಾಷಾ ಪರಿಷತ್ತು ಈ ರೀತಿಯ ಒಂದು ನಿಷೇಧಾಜ್ಞೆಯನ್ನು ಹೊರಡಿಸಿತ್ತು ಅಂತ ಪ್ರಶ್ನೆ ಇದೆ. ನೇರವಾಗಿ ಉತ್ತರವನ್ನು ಹೇಳ್ತೀನಿ, ಫ್ರಾನ್ಸ್ ಭಾಷಾ ಪರಿಷತ್ತು. ಓಕೆ, ಫ್ರಾನ್ಸ್ ಭಾಷಾ ಪರಿಷತ್ತು 1866ರಷ್ಟು ಹಿಂದೆಯೇ ಭಾಷೆಯ ಉಗಮವನ್ನು ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನು ಮಾಡಬಾರದು, ವಾದಗಳನ್ನು ಮಂಡಿಸಬಾರದು ಅನ್ನುವ ನಿಷೇಧಾಜ್ಞೆಯನ್ನು ಹೊರಡಿಸಿತ್ತು. ನೆಕ್ಸ್ಟ್ ಏಳನೆಯ ಪ್ರಶ್ನೆ, ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿದೆ ಎಂದು ಹೇಳಿದ ಲಾಕ್ಷಣಿಕ ಯಾರು? Option Leibniz, Bhattakalanka, Max Muller, Nairi. ಸರಿಯಾದಂತಹ ಉತ್ತರ ಯಾವುದಾಯ್ತಿಲ್ಲಿ? ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿದೆ ಅಂತ ಹೇಳಿ ದೈವಮೂಲ ಸಿದ್ಧಾಂತವನ್ನು ಪ್ರಸ್ತುತಪಡಿಸಿದವರು ಯಾರು ಅಂತ ಆದರೆ ಭಟ್ಟಾಕಳಂಕ. ಓಕೆ, ಇನ್ನು ಲಿಬ್ನಿಸ್ ಅವರು ಅನುಕರಣ ಸಿದ್ಧಾಂತದ ಪ್ರತಿಪಾದಕರಾಗ್ತಾರೆ. ಮ್ಯಾಕ್ಸ್ ಮುಲ್ಲರ್ ಅವರು ಉದ್ಗಾರವಾಚಕ ತತ್ವವನ್ನು ಪೋಹುಪೋಹುವಾದ ಅಂತ ಒಂದು ಟೀಕೆಯನ್ನು ಮಾಡಿದಂಥವ್ರು. ಓಕೆ, ಮ್ಯಾಕ್ಸ್ ಮುಲ್ಲರ್ ಅವರು ಉದ್ಗಾರವಾಚಕ ತತ್ವವನ್ನು ಪೋಹುಪೋಹುವಾದ ಅಂತ ಆಕ್ಷೇಪಣೆಯನ್ನು ಮಾಡ್ತಾರೆ. ಇನ್ನು ನಾಯರಿಯವರು ಯಾರು ಅಂದರೆ ಶ್ರಮ ಪರಿಹಾರ ತತ್ವದ ಪ್ರತಿಪಾದಕರಾಗಿರ್ತಾರೆ. ಓಕೆನಾ? ಸೊ ಇದೆಲ್ಲವೂ ಕೂಡ ಈ ಹಿಂದೆ ಮಾಡಿರುವಂತಹ ತರಗತಿಯೇ, ಆದರೆ ಎಲ್ಲರೂ ಕೂಡ ಮರ್ತಿರ್ತೀರಿ. ಸೊ ಪ್ರಶ್ನೋತ್ತರಗಳ ರೂಪದಲ್ಲಿ ಅದೆಲ್ಲವನ್ನು ನೆನಪಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇನ್ನು ಎಂಟನೆಯ ಪ್ರಶ್ನೆ, ಮಾನವನು ವಸ್ತುಗಳ ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಅಂತ ಹೇಳಿದವ್ರು ಯಾರು? ಅಂದರೆ ಈ ಭಾಷೆ ಯಾವ ರೀತಿ ಉಗಮ ಆಯಿತು ಅಂದರೆ ಮಾನವ ಈ ವಸ್ತುಗಳ ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಕರಣೆ ಮಾಡ್ತಾ ಮಾಡ್ತಾ ಭಾಷೆ ಅನ್ನೋದು ಹುಟ್ಕೊಂಡಿದೆ ಅಂತ ಹೇಳಿದವರು ಲಿಬ್ನಿಸ್. ಈ ಒಂದು ವಾದವನ್ನೇ ನಾವು ಅನುಕರಣವಾದ ಅಥವಾ ಅನುಕರಣಾ ಸಿದ್ಧಾಂತ ಅಂತ ಹೇಳ್ತೀವಿ. ಓಕೆ, ಭಟ್ಟಾಕಳಂಕ ದೈವಮೂಲ ಸಿದ್ಧಾಂತದ ಪ್ರತಿಪಾದಕ, ನಾಯರಿ ಶ್ರಮ ಪರಿಹಾರ ತತ್ವದ ಪ್ರತಿಪಾದಕರು. ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಸಂಜ್ಞಾ ಭಾಷಾವಾದದ ಪ್ರತಿಪಾದಕರು ಯಾರು ಅಂತ ಪ್ರಶ್ನೆ ಇದೆ. ಸಂಜ್ಞಾ ಭಾಷಾವಾದ ಅಂದರೆ ಸಂಜ್ಞೆಗಳ ಮೂಲಕ ಭಾಷೆ ಉಗಮ ಆಗಿರೋದು ಅಂತ ಯಾರು ಹೇಳಿದ್ದಾರೆ, ಪ್ರತಿಪಾದಕರು ಯಾರು ಅಂತ ಇದೆ. ಇಲ್ಲಿ ಲಿಬ್ನಿಸ್ ಇದೆ, ಭಟ್ಟಾಕಳಂಕ, ವುಂಟ್ ಮತ್ತು ನಾಯ್ರಿ ಅಂತ ಇದೆ. ಸರಿಯಾದಂಥ ಉತ್ತರ ಸಂಜ್ಞಾ ಭಾಷಾವಾದದ ಪ್ರತಿಪಾದಕರು ವುಂಟ್. ನೆಕ್ಸ್ಟ್ 10ನೆಯ ಪ್ರಶ್ನೆ, ಆದಿಮಾನವರ ಭಾಷೆಯು ಮೊದಲು ಸಂಗೀತದ ರೀತಿ ಪ್ರಾರಂಭವಾಗಿ ನಂತರ ಮಾತುಗಳು ಅಕ್ಷರಗಳು ಮೂಡಿಬಂದಿವೆ ಎಂಬುದು ಯಾವ ಒಂದು ಸಿದ್ಧಾಂತದ ವಾದವಾಗಿದೆ ಅಂತ ಇದೆ. ಇಲ್ಲಿ ಆಪ್ಷನ್ಸ್ ತರಂಗ ಸಿದ್ಧಾಂತ, ನಾದತತ್ವ, ಸಂಗೀತ ಸಿದ್ಧಾಂತ, ಸಂಪರ್ಕ ಸಿದ್ಧಾಂತ ಅಂತ ಇದೆ. ಸರಿಯಾದಂಥ ಉತ್ತರ ಯಾವುದಿಲ್ಲಿ? ಸಂಗೀತ ಸಿದ್ಧಾಂತ. ಓಕೆ, ಸಂಗೀತ ಸಿದ್ಧಾಂತದ ಪ್ರಕಾರ ಭಾಷೆ ಯಾವ ರೀತಿ ಉಗಮ ಆಗುತ್ತೆ ಅಂತ ಹೇಳ್ತಾರೆ. ಆದಿಮಾನವರ ಭಾಷೆಯು ಮೊದಲು ಸಂಗೀತದ ರೀತಿ ಪ್ರಾರಂಭವಾಗಿ ನಂತರ ಮಾತುಗಳು ಅಕ್ಷರಗಳು ಮೂಡಿ ಬಂದಿದೆ ಅನ್ನೋದು ಸಂಗೀತ ಸಿದ್ಧಾಂತದ ಒಂದು ವಾದವಾಗುತ್ತೆ. ಓಕೆ, ತರಂಗ ಸಿದ್ಧಾಂತ ಅಂದ್ರೇನು, ನಾದತತ್ವ ಅಂದ್ರೇನು, ಸಂಪರ್ಕ ಸಿದ್ಧಾಂತ ಅಂದ್ರೇನು, ಇದೆಲ್ಲದರ ಕುರಿತಾಗಿ ಥಿಯರಿ ಕ್ಲಾಸ್ ಇದೆ, ಹಿಂದಿನ ಪ್ಲೇಲಿಸ್ಟಲ್ಲಿ ನಿಮಗೆ ಸಿಗುತ್ತೆ. ಓಕೆ, ಸೊ ಆ ಒಂದು ಲಿಂಕನ್ನು ಟೆಲಿಗ್ರಾಮಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಓಕೆನಾ? ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. 11ನೆಯ ಪ್ರಶ್ನೆ, ಭಾಷಾಶಾಸ್ತ್ರಜ್ಞರು ಯಾವ ವಾದವನ್ನು ಡಿಂಗ್ ಡಾಂಗ್ ವಾದ ಎಂದು ಕರೆದಿದ್ದಾರೆ? ಆಪ್ಷನ್ ತರಂಗ ಸಿದ್ಧಾಂತ, ನಾದತತ್ವ, ಸಂಗೀತ ಸಿದ್ಧಾಂತ, ಸಂಪರ್ಕ ಸಿದ್ಧಾಂತ. ಸರಿಯಾದಂಥ ಉತ್ತರ ನಾದತತ್ವ. ಓಕೆ, ಭಾಷಾಶಾಸ್ತ್ರಜ್ಞರು ನಾದತತ್ವವಾದವನ್ನು ಡಿಂಗ್ ಡಾಂಗ್ ಸಿದ್ಧಾಂತ ಅಂತ ಕರೆದಿದ್ದಾರೆ. ಈ ರೀತಿ ಪ್ರಶ್ನೆಗಳಾಗ್ತಾ ಹೋಗುತ್ತೆ. ಓಕೆ, ಸೊ ನೆಕ್ಸ್ಟು 12ನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ, ಯಾವ ಹೇಳಿಕೆ ತಪ್ಪಾಗಿದೆ ಅನ್ನೋದನ್ನು ಗುರುತಿಸಬೇಕು. ಭಾಷೆ ಅನುಕರಣೆಯಿಂದ ಮೂಡಿಬರುತ್ತದೆ ಅಂತ ಇದೆ. ಭಾಷೆ ಮಾನವ ನಿರ್ಮಿತ, ಭಾಷೆ ದೈವದತ್ತವಾದದ್ದು, ಭಾಷೆ ನಿತ್ಯ ಪರಿವರ್ತನಾಶೀಲವಾದದ್ದು ಅಂತ ಇದೆ. ಈಗ ಭಾಷೆ ಅನುಕರಣೆಯಿಂದ ಬರುವುದು ಅಂತ ಲಿಬ್ನೀಸ್ ಅವರು ಹೇಳ್ತಾರೆ. ಓಕೆ, ಅನಂತರ ಭಾಷೆ ಮಾನವ ನಿರ್ಮಿತವಾದದ್ದು, ಭಾಷೆ ನಿತ್ಯ ಪರಿವರ್ತನಾಶೀಲವಾದದ್ದು. ಅಂದರೆ ಈಗ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗ ಭಾಷೆ ಬದಲಾಗ್ತಾ ಹೋಗುತ್ತೆ. ಒಂದು ಕಾಲದಿಂದ ಇನ್ನೊಂದು ಕಾಲಕ್ಕೆ ನಾವು ಹೋದಾಗ ಭಾಷೆ ಬದಲಾವಣೆ ಆಗ್ತಾ ಹೋಗುತ್ತೆ, ಒಂದೇ ರೀತಿ ಇಲ್ಲ, ಹೌದಾ? ಭಾಷೆ ನಿತ್ಯ ಪರಿವರ್ತನಾಶೀಲವಾದದ್ದು. ಆದರೆ ಇಲ್ಲಿ ಸರಿಯಾದ ಹೇಳಿಕೆ ಅಲ್ಲದೆ ಇರೋದು ಭಾಷೆ ದೈವದತ್ತವಾದದ್ದು ಅಂತ. ಈಗ ಭಟ್ಟಾಕಳಂಕ ಅವರು ಹೇಳ್ತಾರೆ, ಭಾಷೆ ಅನ್ನೋದು ನಮಗೆ ದೇವರು ಕೊಟ್ಟ ಒಂದು ವರ, ಅದು ಭಾಷೆ ಅನ್ನೋದು ದೇವರಿಂದಲೇ ನಮಗೆ ಬಂದಿದೆ ಅಂತ. ಆದರೆ ಭಾಷಾಶಾಸ್ತ್ರಜ್ಞರು ಅದನ್ನು ಒಪ್ಪೋದಿಲ್ಲ. ಹಾಗಾಗಿ ಭಾಷೆ ದೈವದತ್ತವಾದದ್ದು ಅನ್ನುವಂತಹ ಒಂದು ಅಂಶವನ್ನು ಭಾಷಾಶಾಸ್ತ್ರಜ್ಞರು ಕೈಬಿಡ್ತಾರೆ. ಹಾಗಾಗಿ ಭಾಷೆ ಅನ್ನೋದು ದೈವದತ್ತವಾದದ್ದು ಅನ್ನೋದು ಇಲ್ಲಿ ತಪ್ಪಾದ ಹೇಳಿಕೆ ಆಗುತ್ತೆ. ಭಾಷೆ ಮಾನವ ನಿರ್ಮಿತವಾದದ್ದು, ಅದು ಅನುಕರಣೆಯಿಂದ ಮಾನವ ಕಲಿತಾ ಬರ್ತಾನೆ. ಮತ್ತು ಭಾಷೆ ನಿತ್ಯ ಪರಿವರ್ತನಾಶೀಲವಾದದ್ದು ಅನ್ನುವಂಥ ಅಂಶವನ್ನು ಕೂಡ ನಾವು ಓದಿರ್ತೀವಿ. ಓಕೆ, ಸೊ ನೆಕ್ಸ್ಟ್ 13ನೇ ಪ್ರಶ್ನೆ, ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. ಈ ಕೆಳಗಿನವುಗಳಲ್ಲಿ ಅಭಿವ್ಯಕ್ತಿ ಕೌಶಲ ಯಾವುದು? ಸ್ವೀಕೃತ ಕೌಶಲ ಮತ್ತು ಅಭಿವ್ಯಕ್ತ ಕೌಶಲ ಯಾವುದು ಅಂತ ಪದೇ ಪದೇ ಕೇಳುವಂತಹ ಪ್ರಶ್ನೆ, ಇದನ್ನು ನೋಟ್ ಮಾಡ್ಕೊಳ್ಳಿ. ಈಗ ಅಭಿವ್ಯಕ್ತಿ ಕೌಶಲ ಯಾವುದು ಅಂತ ಇದೆ. ಆಪ್ಷನ್ ಆಲಿಸುವಿಕೆ ಮತ್ತು ಬರಹ, ಮಾತು ಮತ್ತು ಬರಹ, ಓದುವಿಕೆ ಬರಹ, ಆಲಿಸುವಿಕೆ ಮತ್ತು ಮಾತು ಅಂತ ಇದೆ. ಅಭಿವ್ಯಕ್ತಿ ಕೌಶಲ ಯಾವುದು? ಈಗ ನಾವು ಮಾತನಾಡೋದ್ರ ಮೂಲಕ ಮತ್ತು ಬರಹದ ಮೂಲಕ ಒಂದು ವಿಷಯದ ಅಭಿವ್ಯಕ್ತಿಯನ್ನು ಮಾಡ್ತೀವಿ, ಹೌದಾ? ಸೊ ಹಾಗಾಗಿ ಅಭಿವ್ಯಕ್ತಿ ಕೌಶಲಗಳು ಮಾತು ಮತ್ತು ಬರಹ. ಹಾಗಾದರೆ ಸ್ವೀಕೃತ ಕೌಶಲ ಯಾವುದು? ರೆಸೆಪ್ಟಿವ್ ಸ್ಕಿಲ್ಸ್ ಮತ್ತು ಪ್ರೊಡಕ್ಟಿವ್ ಸ್ಕಿಲ್ಸ್ ಅಂತ ಏನು ಇಂಗ್ಲೀಷ್ ಪೆಡಾಗಜಿಲಿ ಓದ್ತೀವಿ, ಸೊ ಅದೇ ಅಂಶ ಕನ್ನಡ ಬೋಧನಾಶಾಸ್ತ್ರದಲ್ಲೂ ಕೂಡ ಇರುವಂಥದ್ದು. ಓಕೆ, ಆಲಿಸುವಿಕೆ ಮತ್ತು ಓದುಗಾರಿಕೆ ಅನ್ನೋದು ಸ್ವೀಕೃತ ಕೌಶಲ. ಓಕೆ, ಅಂದರೆ ಆಲಿಸೋದ್ರ ಮೂಲಕ ಕೂಡ ನಾವು ಒಂದು ಅಂಶವನ್ನು ಸ್ವೀಕರಿಸ್ತೀವಿ. ಓದ್ತಾ ಓದ್ತಾ ಕೂಡ ಕೆಲವೊಂದಿಷ್ಟು ಅಂಶಗಳನ್ನು, ಅಂದರೆ ಓದಿದ ಎಲ್ಲ ಅಂಶಗಳನ್ನು ಕೂಡ ನಮ್ಮ ಮೆದುಳು ಸ್ವೀಕರಿಸ್ತಾ ಹೋಗುತ್ತೆ. ಆದ್ದರಿಂದ ಸ್ವೀಕೃತ ಕೌಶಲ ಅಂತ ಹೇಳ್ತೀವಿ. ಇನ್ನು ಮಾತುಗಾರಿಕೆಯ ಮೂಲಕ, ಬರಹದ ಮೂಲಕ ವಿಷಯದ ಅಭಿವ್ಯಕ್ತಿಯನ್ನು ಮಾಡ್ತೀವಿ, ಆದ್ದರಿಂದ ಅದು ಅಭಿವ್ಯಕ್ತಿ ಕೌಶಲ. ನೆಕ್ಸ್ಟ್ 14ನೆಯ ಪ್ರಶ್ನೆ, ಒಂದು ಪ್ರದೇಶದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆಡಳಿತ, ನ್ಯಾಯಾಲಯ ಮುಂತಾದ ಕ್ಷೇತ್ರಗಳಲ್ಲಿ ಅಧಿಕೃತವಾಗಿ ಬಳಸುವಂತಹ ಭಾಷೆಯನ್ನು ನಾವು ಏನಂತ ಕರಿತೀವಿ? ಮಾತೃಭಾಷೆ, ಉಪಭಾಷೆ, ಸಮಾಜದ ಶಿಷ್ಟ ಭಾಷೆ, ಸಮಾಜದ ಭಾಷೆ. ಸರಿಯಾದಂಥ ಉತ್ತರ ಸಮಾಜದ ಶಿಷ್ಟ ಭಾಷೆ. ಓಕೆ, ಸೊ ಈಗ ಮಾತೃಭಾಷೆ, ಉಪಭಾಷೆ, ಸಮಾಜದ ಭಾಷೆ ಮತ್ತು ಸಮಾಜದ ಶಿಷ್ಟ ಭಾಷೆ ಅಂದರೆ ಏನು ಅಂತ ಇಲ್ಲಿ ಒಂದೊಂದು ವಾಕ್ಯದಲ್ಲಿ ನೋಟ್ ಮಾಡಿದ್ದೀನಿ. ಮಾತೃಭಾಷೆ ಅಂದರೆ ತಾಯಿಯಿಂದ ಕಲಿಯುವಂತಹ ಭಾಷೆಯನ್ನು ಮಾತೃಭಾಷೆ ಅಂತ ಹೇಳ್ತೀವಿ. ಇನ್ನು ಸಮಾಜದ ಭಾಷೆ ಅಂತ ಅಂದರೆ ಒಂದು ಸಮಾಜದಲ್ಲಿ ಬಹುಸಂಖ್ಯಾತರ ಮಾತೃಭಾಷೆ ಮತ್ತು ಸಾಮಾಜಿಕ ವ್ಯವಹಾರದ ಭಾಷೆಯೇ ಆ ಸಮಾಜದ ಭಾಷೆಯಾಗಿರುತ್ತೆ. ಇನ್ನು ಉಪಭಾಷೆ ಅಂತ ಅಂದರೆ ಸಾಮಾನ್ಯವಾಗಿ ಒಂದು ಭಾಷೆಯ ವಿವಿಧ ರೂಪಗಳನ್ನು ಅಥವಾ ಪ್ರಭೇದಗಳನ್ನು ಆ ಭಾಷೆಯ ಉಪಭಾಷೆ ಅಂತ ಕರಿತೀವಿ. ಇನ್ನು ಸಮಾಜದ ಶಿಷ್ಟ ಭಾಷೆ ಒಂದು ಪ್ರದೇಶದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಡಳಿತವಾಗಿ ಮತ್ತು ನ್ಯಾಯಾಲಯ ಮುಂತಾದ ಎಲ್ಲ ಕ್ಷೇತ್ರಗಳಲ್ಲಿ ಅಧಿಕೃತವಾಗಿ ಬಳಸುವಂತಹ ಒಂದು ಭಾಷೆಯನ್ನು ಸಮಾಜದ ಶಿಷ್ಟ ಭಾಷೆ ಅಂತ ಹೇಳೋದು. ಓಕೆ, ಇದು ಎಲ್ರಿಗೂ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿರಬೇಕು. ಆದ್ದರಿಂದ ಅದನ್ನು ಸಮಾಜದ ಶಿಷ್ಟ ಭಾಷೆ ಅಂತ ಹೇಳ್ತೀವಿ. ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಬಳಸುವಂತಹ ಭಾಷೆಯನ್ನೇ ಸಮಾಜದ ಶಿಷ್ಟ ಭಾಷೆ ಅಂತ ಹೇಳೋದು. ಇಲ್ಲಿ ಗೊಂದಲ ಮಾಡ್ಕೊಳ್ಬಾರ್ದು. ಸಮಾಜದ ಭಾಷೆ ಅಂದರೆ ಬೇರೆ ಇದೆ, ಸಮಾಜದ ಶಿಷ್ಟ ಭಾಷೆ ಅಂದರೆ ಬೇರೆ ಇದೆ. ಓಕೆನಾ? ಸೊ ಗೊಂದಲ ಆಗಬಾರ್ದು ಅನ್ನೋದಕ್ಕೋಸ್ಕರನೇ ಈ ಒಂದು ಅಂಶವನ್ನು ಇಲ್ಲಿ ನೋಟ್ ಮಾಡಿರೋದು. ಒಂದು ಅಂಕದ ಪ್ರಶ್ನೆಯನ್ನು ನಾವು ಈ ರೀತಿ ನಿರೀಕ್ಷೆ ಮಾಡ್ಬೋದು. ಸೊ ಇವತ್ತಿನ ಕೊನೆಯ ಪ್ರಶ್ನೆ. ಓಕೆ, ಇದು ಅನಸೂಯ ಪರ್ಗಿ ಪುಸ್ತಕದ್ದಲ್ಲ, ಈಗ B.Ed book ಏನಿದೆ ಸೊ ಅಲ್ಲಿನ ಒಂದು ಅಂಶವನ್ನು ತಗೊಂಡಿರೋದು. ಒಂದು ಹೇಳಿಕೆ ಇದೆ, ಸಂಸ್ಕಾರಯುತವಾದ ಭಾಷೆ ವಿದ್ವಾಂಸರಿಗೆ ಪುಣ್ಯ ಮತ್ತು ಪುರುಷಾರ್ಥಗಳನ್ನು ತರುತ್ತದೆ. ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ನೇರವಾಗಿ ಉತ್ತರವನ್ನು ಹೇಳಿದ್ದೀನಿ, ಕಾಳಿದಾಸ. ಓಕೆ, ಸೊ ಯಾವ ಪುಸ್ತಕದಿಂದ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಸೊ ನನಗೆ ಸಿಕ್ಕಿರುವಂತಹ ಎಲ್ಲ ಅಂಶವನ್ನು ತರಗತಿಯ ಮೂಲಕ ನಿಮಗೆ ನೀಡ್ತಾ ಹೋಗ್ತಾ ಇದ್ದೀನಿ. ಓಕೆ, ಮತ್ತು ಕೆಲವರು ಕೇಳ್ತಾ ಇದ್ರಿ, ಈಗಲೂ ಕೂಡ ನೋಟ್ಸನ್ನು ಕೊಡ್ತಾ ಇದ್ದೀರಾ ಮೇಡಮ್, ನಮಗೆ ಬೇಕಾಗಿತ್ತು ಅಂತ ಕೇಳ್ತಾ ಇದ್ರಿ. ಸೊ ನಾನು ನೋಟ್ಸನ್ನು ಕೊಡ್ತಾ ಇದ್ದೀನಿ. ಈಗ ಲಾಸ್ಟ್ ಬ್ಯಾಚಿಗೆ ಏನು ನೋಟ್ಸ್ ಮಾಡಿದ್ದೀನಿ, ಸೊ ಅದನ್ನೇ ಕೊಡ್ತಾ ಇರುವಂಥದ್ದು. ಓಕೆ, ಅನಸೂಯ ಪರಗಿ ಪುಸ್ತಕವನ್ನು ಆಧಾರವಾಗಿಟ್ಕೊಂಡು ನೋಟ್ಸನ್ನು ಮಾಡಿದ್ದೀನಿ. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 60ಕ್ಕಿಂತ ಹೆಚ್ಚು PDFಗಳಿದೆ. ಎಲ್ಲ ಅಧ್ಯಾಯವಾರು ಅಂಶಗಳನ್ನು ಕೊಟ್ಟಿರೋದು, ಥಿಯರಿ ನೋಟ್ಸನ್ನೇ ಕೊಟ್ಟಿದ್ದೀನಿ. ಜೊತೆಗೆ ಕೆಲವೊಂದಿಷ್ಟು ಮಾದರಿ ಪ್ರಶ್ನೋತ್ತರಗಳಿದೆ ಮತ್ತು ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಸಮೇತ ಕೊಟ್ಟಿದ್ದೀನಿ. ಓಕೆ, ಸೊ ನಿಮಗೆ ನೋಟ್ಸ್ ಬೇಕಾಗಿದ್ದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. 7349292874. Okay, 7349292874. Fees ಎಷ್ಟಾಗುತ್ತೆ ಅಂದರೆ 200 ಇದೆ. ಒಂದು ನಿಮಿಷ, ಮತ್ತೊಮ್ಮೆ ನಂಬರನ್ನು ಬರಿತೀನಿ. 7349292874. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಫೀಸ್ ಏನು ಜಾಸ್ತಿ ಮಾಡಿಲ್ಲ. ಲಾಸ್ಟ್ ಬ್ಯಾಚಿಗೆ ಏನು ತೊಗೊಂಡಿದ್ದೀವಿ, ಸೊ ಅದೇ ಅಷ್ಟೇ ಫೀಸನ್ನೇ ತೊಗೊಳ್ತಾ ಇರೋದು. ಓಕೆ, ಮತ್ತು ಈ ಹಿಂದೆ ನೋಟ್ಸನ್ನು ತೊಗೊಂಡವರಿಗೆ ನೀವು ಡಿಲೀಟ್ ಮಾಡ್ಕೊಂಡಿದ್ರಿ ಅಥವಾ ಕಳ್ಕೊಂಡಿದ್ರಿ ಅಂದರೆ ನಾವು ಯಾರಿಗೂ ರೀಸೆಂಡ್ ಮಾಡ್ತಾ ಇಲ್ಲ. ನಿಮಗೆ ನೋಟ್ಸ್ನ ಅಗತ್ಯತೆ ಇದೆ ಅಂದರೆ ನೀವು ಮತ್ತೆ ಪೇ ಮಾಡಿ ನೋಟ್ಸನ್ನು ತೊಗೊಳ್ಬೇಕಾಗತ್ತೆ. ಯಾರಿಗೂ ಕೂಡ ಬಲವಂತ ಇಲ್ಲ. ಇಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತರಗತಿ ಕೂಡ ಬರ್ತಾ ಇರುತ್ತೆ, ಅದನ್ನು ನೋಡಿಕೊಂಡು ಕೂಡ ನೀವು ನೋಟ್ಸನ್ನು ಮಾಡ್ಕೊಳ್ಬೋದು. ಇಲ್ಲ ನಿಮಗೆ ಸಮಯದ ಅಭಾವ ಇದೆ ಅಂತ ಅಂದರೆ ನೇರವಾಗಿ ನೋಟ್ಸನ್ನು ತೊಗೊಳ್ಬೋದು. 200 ಇದೆ ಫೀಸ್. ಓಕೆ, ಈ ಹಿಂದಿನವರಿಗೂ ಕೂಡ ಅವಶ್ಯಕತೆ ಇತ್ತು ಅಂದರೆ ಹಿಂದಿನ ಬ್ಯಾಚ್ನಲ್ಲಿ ನೀವು ತೊಗೊಂಡು ನೋಟ್ಸ್ ಏನಾದರೂ ಡಿಲೀಟ್ ಆಗಿತ್ತು ಅಂದರೆ ದಯವಿಟ್ಟು ಮೆಸೇಜ್ ಮಾಡಬೇಡಿ ರೀಸೆಂಡ್ ಮಾಡಿ ಅಂತ. ಸೊ ಇದು ನಮ್ಮ ಒಂದು ಮನವಿ, ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಓಕೆ, ಸೊ ನಿಮಗೆ ಅವಶ್ಯಕತೆ ಇದ್ದರೆ ಮತ್ತೆ ನೋಟ್ಸನ್ನು ತೊಗೊಳ್ಳಿ. ಇಲ್ಲದೆ ಹೋದರೆ ಈಗ ಆಲ್ರೆಡಿ ನೀವು ಮಂತ್ರ ಇದ್ದರೆ ಅದನ್ನೇ ನೆಕ್ಸ್ಟ್ ಎಕ್ಸಾಮ್ಸ್ಗಳಿಗೆ ನೀವು ರೆಫರೆನ್ಸ್ ಆಗಿ ಇಟ್ಕೊಳ್ಬೋದು. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಈ ಒಂದು ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೆಷನ್ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಈ ಒಂದು ಸೆಷನ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.